ರಾಯರು ಖಂಡಿತ ನಿಮ್ಮ ಕೈ ಹಿಡಿತಾರೆ. ನಾನು ಈ ಫೋಟೋನ ಫಸ್ಟು ಮನೆಗೆ ತಂದಿದ್ದು. ಈ ಫೋಟೋನ ನನ್ನ ಮನೆಗೆ ಬಂದಂಥ ಫಸ್ಟು ರಾಯರು ಫೋಟೋ ಅಂದರೆ ಇದೇನೆ. ನಾನಿವಾಗ ಒಂದು ವಿಡಿಯೋ ನೋಡ್ತಾ ಇದ್ದೆ, ರಾಯರು ಯಾರು ನಂಬ್ದವ್ರನ್ನೂ ಕೈ ಬಿಡಲ್ಲ, ರಾಯರು ಯಾರ ಮನೆಗೂ ಸುಮ್ಮ ಸುಮ್ಮನೆ ಬರಲ್ಲ, ರಾಯರು ಫೋಟೋ ಮನೆಗೆ ಬರಬೇಕು ಅಂದರೆ ರಾಯರು ಅನುಗ್ರಹ ಇರಬೇಕು, ರಾಯರು ಅವ್ರಿಗೆ ಒಲ್ದಿರಬೇಕು, ಏನೋ ಒಂದು ಒಳ್ಳೇದಾಗುತ್ತೆ ಅಂದಾಗ ಮಾತ್ರ ರಾಯರು ಫೋಟೋ ಮನೆಗೆ ಬರುತ್ತೆ ಅಂತ ವಿಡಿಯೋ ನೋಡ್ತಾ ಇದ್ದೆ. ಇಲ್ಲಿ ಕೂತ್ಕೊಂಡು ಈ ವಿಡಿಯೋನ ವಾಚ್ ಮಾಡ್ತಾ, ಈ ಚೇರ್ ಮೇಲೆ ಕೂತ್ಕೊಂಡು ಜಸ್ಟ್ ಇಷ್ಟೇ ಅಂತರ ನೋಡಿ, ರಾಯರು ಬ ಬಲಭಾಗದಿಂದ ಹೂವು ಬಿದ್ದಿದೆ. ನಾನು ಅಷ್ಟು ಹೂವು ಏರಿಲ್ಲ ನೋಡಿ, ಎಲ್ಲದು ಎಲ್ಲ ಮೊಳೆಗಳಿಗೂ ಒಂದೊಂದು ಹೂವು ಇಟ್ಟಿದ್ದೀನಿ. ಅದು ರಾಯರು ಫೋಟೋದಿಂದನೇ ಆ ಹೂವು ಬೀಳಬೇಕು ಅಂದರೆ ನೋಡಿ ಮೊಳೆ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ನೋಡಿ ಎಷ್ಟು ಉದ್ದ ಐತೆ, ಅಷ್ಟ್ರ ಒಳಗಡೆ ಫುಲ್ಲು ಪ್ರೆಸ್ ಮಾಡಿ ಅಮ್ಕಿ ಮುಡ್ಸಿರೋದು. ನಾನು ಬೇಕು ಬೇಕು ಅಂತ ಬೀಳಿಸಿಲ್ಲ. ಬೇಕಾದ್ರೆ ನೋಡಿ ಅದು ಫು ಫ್ಲವರ್ ಫುಸ್ಟು ಇಲ್ಲಿಂದ ಕರೆಕ್ಟಾಗಿ ಸ್ಟ್ರೈಟ್ ಇಲ್ಲೇ ಬಂದು ಬಿದ್ದಿದೆ, ಅದು ಕೆಳಗೆ ಸಹ ಬಿದ್ದಿಲ್ಲ. ಆ ಟಬ್ಬು ಕೂಡ ಏನೋ ಇಟ್ಟಿದ್ದೆ ಸುಮ್ಮನೆ, ಆದರೂ ಕೆಳಗಡೆಯಿಂದ ಸ್ಟ್ರೈಟ್ ಕರೆಕ್ಟಾಗಿ ಬಿದ್ದಿದೆ. ಅದು ನಾನು ಆ ವಿಡಿಯೋ ನೋಡ್ಬೇಕಾದ್ರೆ ಬಿದ್ದಿದೆ. ನನಗದು ಆಶ್ಚರ್ಯ ಆಯಿತು, ತುಂಬಾ ಆಶ್ಚರ್ಯ ಆಯಿತು. ರಾಯರ ರಾಯರಿದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು. ಇಲ್ಲಿ ರಾಯರು ಬೃಂದಾವನ ಇದೆ. ರಾಯರು ಮಂತ್ರಾಲಯದಿಂದ ತಂದಂಥ ಬೃಂದಾವನ, ಮಂತ್ರಾಕ್ಷತೆ ಹಾಗೂ ಇದೊಂದು ಫೋಟೋ ನನ್ನ ಮಂತ್ರಾಲಯದಿಂದ ತಂದಿದ್ದು. ಈ ದೊಡ್ಡ ಫೋಟೋ ಇದೆ, ಈ ದೊಡ್ಡ ಫೋಟೋಯಿಂದನೂ ಹೂವು ಬಿದ್ದಿಲ್ಲ. ಅದು ಯಾಕೋ ಗೊತ್ತಿಲ್ಲ. ಈ ನಾನು ತಂದಿರ್ತಕ್ಕಂಥ ಫಸ್ಟು ಫೋಟೋಯಿಂದನೇ ಹೂವು ಬೀಳಬೇಕು ಅಂದರೆ ರಾಯರು ಅನುಗ್ರಹ ಎಷ್ಟು ಮಟ್ಟಿಗೆ ನಮ್ಮ ಮೇಲಿದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ರಾಯರು ಹೂ ಪ್ರಸಾದ ಕೊಡೋದು ಕೆಲವೊಬ್ಬರು ಏನೇನೋ ಹೇಳ್ತಾರೆ, ಬಟ್ ನಮ್ಗದು ಬೇಡ. ನನ್ನ ಪ್ರಕಾರ ನಾನು ಈ ಒಂದು ವಿಡಿಯೋ ನೋಡೋ ಟೈಮಲ್ಲೇ ರಾಯರ ಹೂ ಪ್ರಸಾದ ಸಿಕ್ಕಿದೆ ಅಂದರೆ ರಾಯರ ಅನುಗ್ರಹ, ರಾಯರ ಏನಿದೆ, ರಾಯರ ಕಣ್ಣು ನಮ್ಮ ಮೇಲೆ ಬಿದ್ದಿದೆ ಅನ್ನೋದು ನನಗೆ ಅರ್ಥ ಆಯಿತು. ಈ ಒಂದು ಸಿಚುವೇಶನ್ ಮೂಲಕ ನಾನೇನೂ ಮಾಡಿಲ್ಲ, ನನಗೆ ಫ್ರೆಶ್ ಅಪ್ ಆಗಿ ಒಂದು ದೇವರಿಗೆ ದೀಪ ಕೂಡ ಹಚ್ಚಿಲ್ಲ ನೋಡಿ. ಏನಂದರೆ ಏನೂ ಕ್ಲೀನ್ ಮಾಡಿಲ್ಲ, ದೀಪ ಎಲ್ಲ ಹಾಗೆ ಬಿದ್ದಿದೆ, ಎಣ್ಣೆ ಬಾಟಲ್ಸು ಎಲ್ಲ ಹಂಗೆ ಬಿಟ್ಟಿದ್ದೀನಿ, ಇನ್ನೂ ಏನೂ ಕ್ಲೀನ್ ರೆಡಿನೇ ಮಾಡಿಲ್ಲ. ಇವತ್ತು ಟ್ಯೂಸ್ಡೇ, ರಾಯರು ವಾರಂ ಸಹ ಅಲ್ಲ, ಏನಂದರೆ ಏನೂ ಇಲ್ಲ. ಆದರೂ ರಾಯರು ಅನುಗ್ರಹ ನನ್ನ ಮೇಲಾಗಿದೆ ಅನ್ನೋದು ನನ್ನ ನಂದು ಆಶ್ಚರ್ಯ ಆಗ್ತಾಯಿದೆ. ಜಸ್ಟ್ ಇಲ್ಲಿ ಕುತ್ಕೊಂಡು ಈ ಒಂದು ಚೇರ್ ಮೇಲೆ ಕುತ್ಕೊಂಡು ವೀಡಿಯೋ ವಾಚ್ ಮಾಡ್ತಾಯಿದ್ದೆ, ಇಲ್ಲೇ ಕೂತಿದ್ದೆ, ಅಲ್ಲಿಂದ ಹೂ ಬೀಳ್ತು. ತುಂಬಾ ಆಶ್ಚರ್ಯ ಆಯಿತು.
ರಾಯರನ್ನು ನಂಬಿರ್ತಕ್ಕಂಥ ಭಕ್ತರಿಗೆ ಯಾವತ್ತೂ ರಾಯರು ಮೋಸ ಮಾಡಿಲ್ಲ. ಯಾಕಂತಂತೀರಾ, ನಾವು ಕೇಳದೇನೆ ವರ ಕೊಡೋ ಪುಣ್ಯಾತ್ಮರು ರಾಯರು ಅಂದರೆ. ನಾವು ಕೇಳಿಕೊಂಡೇ ಇರಲ್ಲ, ರಾಯರೇ ಈ ರೀತಿ ನಂಗೆ ವರ ಬೇಕು ಒಂದು ಸ ಒಂದೊಂದು ಸಾರಿ ಕೇಳ್ಕೊತೀವಿ, ಒಂದೊಂದು ಸಾರಿ ಕೇಳ್ಕೊಂಡೇ ಇರಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ರಾಯರು ವರ ಕೊಡ್ತಾರೆ. ಕೆಲವೊಂದು ಸೂಚನೆಗಳ ಮೂಲಕ ರಾಯರು ವರ ಕೊಡ್ತಾರೆ. ಹೇಗೆ ಅಂತೀರಾ, ಕೆಲವೊಂದು ಸಾರಿ ನಾವು ಮನಸ್ಸಲ್ಲಿ ಅನ್ಕೋತಾ ಇರ್ತೀವಿ, ರಾಯರೇ ನಮ್ಮ ಕಷ್ಟಗಳನ್ನ ಯಾರೂ ನೋಡ್ತಾ ಇಲ್ಲ, ನೀವಂತೂ ನೋಡ್ತಾನೆ ಇಲ್ಲ ರಾಯರೇ, ನಮ್ಗೆ ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ಸಾಲ ಸೋಲ ಮಾಡಿ ನೊಂದು ಬೆಂದು ಬೇಸತ್ತು ಹೋಗಿರ್ತೀವಿ. ಆವಾಗ ಆ ಒಂದು ಟೈಮಲ್ಲಿ ನಮ್ಮ ಕೈ ಹಿಡಿಯೋದ ಪುಣ್ಯಾತ್ಮರು ಯಾರು ಅಂದರೆ ನಮ್ಮ ಯತಿಗಳಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನನ್ನ ಜೀವನದಲ್ಲಿ ಆದಂಥ ನಿಜವಾದ ಘಟನೆ ಇದು. ಅನ್ಎಕ್ಸ್ ಹೇಳಿದ್ನಲ್ಲ, ಕುತ್ಕೊಂಡು ಅನ್ಎಕ್ಸ್ಪೆಕ್ಟೆಡಾಗಿ ಸುಮ್ಮನೆ ಚೇರ್ನಾಗ ಕುತ್ಕೊಂಡು ವೀಡಿಯೋ ನೋಡ್ತಾ ಇದ್ದೆ, ಅಲ್ಲಿ ಹೂ ಪ್ರಸಾದ ಆಯಿತು. ನಂಬೋಕೆ ಆಗಲ್ಲ ಒಂದೊಂದು ಟೈಮು. ಇನ್ನು ಕೆಲವೊಂದು ಕ್ಲಿಪ್ಸ್ ಎಷ್ಟೋ ಇದ್ದಾವೆ ಈ ರೀತಿ ಆಗುವಂಥದ್ದು. ನಾನು ಅದನ್ನೆಲ್ಲ ಶೂಟ್ ಮಾಡಿ ಹಾಕಬೇಕು ಅನ್ನೋದು ಏನೋ ಒಂಥರ ನನಗೆ ಇಷ್ಟನೇ ಆಗಲ್ಲ. ಒಂದೊಂದು ಸಾರಿ ಅಂತೂ ಶೂಟ್ ಮಾಡಿ ಹಾಕ್ತೀನಿ. ಕೆಲವೊಬ್ಬರು ಈ ರಾಯರ ಭಕ್ತಿನ ವ್ಯೂಸ್ಗೋಸ್ಕರ ಹಾಕ್ತೀರಿ ಅಂತ ಹೇಳ್ತೀರಾ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ಒಂದು ಟಾಪಿಕ್ ಇಷ್ಟೇ. ರಾಯರು ನಮ್ಮ ಬೆನ್ ಬೆನ್ನೆಲುಬಾಗಿ ಬೆಂಬಲ ಕೊಡ್ತಾ ನಮ್ಮ ಹತ್ರನೇ ಇರ್ತಾರೆ. ಅದು ಯಾವಾಗ ಅವರು ನೀವು ಕೆಟ್ಟ ದಾರಿಯಲ್ಲಿ ನಡೆದರೆ ಸರಿಯಾಗಿ ಪೆಟ್ಟನ್ನು ಕೊಡ್ತಾರೆ. ಅಕಸ್ಮಾತು ನೀವು ಒಳ್ಳೆ ದಾರಿಯಲ್ಲಿ ನಡೀತಾ ಇದ್ದರೆ, ಗಾಯ ಆಗಿದ್ದಲ್ಲಿ ನೋವಾಗಿದ್ದಲ್ಲಿ ಅದಕ್ಕೆ ಒಂದು ಪಟ್ಟನ್ನು ಹಾಕಿ ರಾಯರು ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾರೆ. ಎಲ್ಲದಕ್ಕೂ ಮೂಲ ಸ್ಥಾನ ಗೌರವ ಏನೇ ಸಿಗಬೇಕು ಅಂದರೆ ನಮ್ಮ ರಾಯರು ಬಲ ಇರಬೇಕು. ಹಾಗಾಗಿ ನೀವು ರಾಯರನ್ನು ಯಾವತ್ತೂ ಪೂಜೆ ಮಾಡೋದನ್ನು ಬಿಡಬೇಡಿ. ರಾಯರು ಇಷ್ಟೇ ಹೂವು ಹಾಕಬೇಕು, ಇಷ್ಟೇ ಅಲಂಕಾರ ಮಾಡಬೇಕು, ಇಷ್ಟೇ ಮಾರು ಮಾರು ಹೂವು ಹಾಕಬೇಕು ಅಂತ ಯಾವತ್ತೂ ಕೇಳಿಲ್ಲ. ರಾಯರು ಕೇಳಿರೋದು ಕೇವಲ ಭಕ್ತಿ ಮಾತ್ರ. ರಾಯರು ಒಂದು ತುಳಸಿ ದಳ ಇಟ್ಟರು ಸ್ವೀಕಾರ ಮಾಡ್ತಾರೆ. ಒಂದೊಂದು ಸಾರಿ ಹೀಗಾಗುತ್ತೆ, ನೀವು ಅಂದ್ಕೊಂಡಿರೋದು ಏನಾದ್ರು ಸಕ್ಸಸ್ ಆಗುತ್ತೆ ಅಂದರೆ, ಮನಸ್ಸಲ್ಲಿ ತುಂಬ ನೊಂದು ರಾಯರನ್ನ ನೆನಪಿಸ್ಕೋತಾ ಇದ್ದೀರಾ ಅಂದರೆ ರಾಯರು ಯಾವುದರ ಮುಖಾಂತರ ಕೂಡ ನಿಮಗೆ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ರಾಯರಿಗೆ ಇದೇ ರೀತಿ ಅಲಂಕಾರ ಮಾಡಬೇಕು, ಇದೇ ಇಷ್ಟೇ ಇಷ್ಟೇ ದೊಡ್ಡದು ಫೋಟೋ ತರಬೇಕು, ಇಷ್ಟೇ ಚಿಕ್ಕದು ಫೋಟೋ ತರಬೇಕು, ಇದೇ ರೀತಿ ಸಂಕಲ್ಪ ಸೇವೆ ಅಂತೆ ಆ ಸೇವೆ ಈ ಸೇವೆ ಮಾಡಬೇಕು ಅಂತ ಏನಿಲ್ಲ. ನೋಡಿ, ನಾನು ಇನ್ನೂ ಝೂಮ್ ಆಗಬೇಕಾದ್ರೂ ತೋರಿಸ್ತೀನಿ. ಇಷ್ಟು ದೊಡ್ಡ ಮೊಳೆ ಇದೆ ನೋಡಿ. ಹೂವು ಇದೆಲ್ಲ ಎಷ್ಟು ಪ್ರೆಸ್ ಮಾಡಿ ಹೂವು ಇದೆ. ಈ ಆದರೆ ಈ ಕಡೆ ಯಾಕೆ ಹೂವು ಬೀಳಲಿಲ್ಲ, ಎಡಗಡೆ ಯಾಕೆ ಹೂವು ಬೀಳಲಿಲ್ಲ, ಬಲಗಡೆನೇ ಏಂತಕ್ಕೆ ಬೀಳ್ತು, ಈ ಫೋಟೋದಲ್ಲಿರೋ ಹೂಗಳೆಲ್ಲ ಯಾಕೆ ಬೀಳಲಿಲ್ಲ ನೋಡಿ.
ಅದು ಹೇಗೆ ಅಂದರೆ ಒಂಥರ ಕೋ ಇನ್ಸಿಡೆನ್ಸ್ ಥರ ಅದು ಹೂವು ಬಿದ್ದಿದ್ದು. ನನಗಂತೂ ಇವಾಗಲೂ ಅದನ್ನು ಜೀರ್ಣ ಮಾಡ್ಕೋಬೇಕು, ಜೀರ್ಣ ಮಾಡೋಕ್ಕೆ ಆಗ್ತಾಯಿಲ್ಲ. ಆ ಥರ ಮೈಯೆಲ್ಲ ರೋಮಾಂಚನ ಆಗ್ತಾಯಿದೆ ಒಂದು ಈ ಒಂದು ಸಿಚುವೇಶನ್ನ ನೋಡಿ. ಏನಂದರೆ ರಾಯರು ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನ ಕಾಯ್ತಾರೆ ಅನ್ನೋದು ನಿಜ. ಈ ರೀತಿಯೇ ಕಾಯ್ತಾರೆ ಅನ್ನೋದು ರಾಯರು ಒಂದೊಂದು ಸರಿ ಕನ್ಫರ್ಮೇಷನ್ ಕೊಡ್ತಾರೆ, ನಾನು ಇದ್ದೀನಿ ನಿಮಗೆ, ನಿಮಗೋಸ್ಕರ ನಾನು ಇದ್ದೀನಿ ಅಂತ ಯಾವ್ದಾದ್ರು ಸೂಚನೆಗಳ ಮುಖಾಂತರ ಹೂವನ್ನ ಕೊಡ್ತಾ ಇರ್ತಾರೆ ಅಂತ ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ನನಗಿವತ್ತು ಹೂವಿನ ಪ್ರಸಾದ ಮೂಲಕ ಹೂವು ಕೊಟ್ಟಿದ್ದಾರೆ. ನಾನು ಯಾವುದೇ ದೀಪ ಹಚ್ಚಿಲ್ಲ, ನಾನು ಯಾವುದೇ ಅಲಂಕಾರ ಮಾಡಿಲ್ಲ, ಆದರೂ ರಾಯರು ಹೂವು ಕೊಟ್ಟರೆ ಹೇಗೆ? ರಾಯರಿದ್ದಾರೆ ರೀ, ರಾಯರಿದ್ದಾರೆ, ರಾಯರೇ ಸತ್ಯ, ರಾಯರೇ ನಿತ್ಯ, ರಾಯರೇ ಎಲ್ಲ. ರಾಯರನ್ನು ನಂಬಿ ಬದುಕಿ, ರಾಯರು ಖಂಡಿತ ನಿಮ್ಮ ಕೈ ಹಿಡಿತಾರೆ. ಮತ್ತೊಂದು ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, ಮತ್ತೆ ಸಿಗುವ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.